ಆತ್ಮೀಯರೇ, ಯಕ್ಷಗಾನ ರಂಗದಲ್ಲಿ ಹಳೆಯ ತಲೆಮಾರಿನ ಬೇರೆ ಬೇರೆ ಕಲಾವಿದರನ್ನು ಕಳ್ಕೊಳ್ತಾ ಬರ್ತಾ ಇದ್ದೇವೆ ನಾವು. ಬಹುಶಃ ಆ ಪರಂಪರೆಗೆ ಸೇರಿದಂತಹ ಒಬ್ಬರು ಕಲಾವಿದರು ಮುಖ್ಯ ಪ್ರಾಣ ಕಿನ್ನಿಗೋಳಿ. ಯಾವುದೇ ಹಾಸ್ಯಗಾರದ ಒಂದು ಸಲ ಅವರು ಹೇಳುವುದನ್ನು ಕೇಳಿದ್ದೆ ನಾನು, ನಿಮ್ಮ ಮೇಳದಲ್ಲಿ ಹಾಸ್ಯಗಾರರು ಯಾರು ಅಂತ ಕೇಳುವಲ್ಲಿವರೆಗೆ ಒಬ್ಬ ಹಾಸ್ಯ ಕಲಾವಿದ ಇರಬೇಕು ಅಂತ. ಒಂದು ರುಚಿಸಿದ್ಧಿಯ ಹಾಸ್ಯ. ಈಗ ತೆಂಕಾಗಲಿ ಬಡಗಾಗಲಿ ಆ ಪರಂಪರೆಯನ್ನು ನಾವು ನೋಡಿದರೆ ಈಗೀಗಿನ ಕಲಾವಿದರು ಜನರಂಜನೆ ಮಾಡ್ತಾರೆ, ಆದರೆ ಯಕ್ಷಗಾನದ ಹಾಸ್ಯ ಎಷ್ಟರ ಮಟ್ಟಿಗೆ ಅವರಲ್ಲಿ ಉಂಟು ಎನ್ನುವುದು ನಮಗೆ ಪ್ರಶ್ನಾರ್ಥಕವಾಗಿ ಸಿಗುವಂಥದ್ದು. ಬಹುಶಃ ಆ ಒಂದು ನೆಲೆಯಲ್ಲಿ ನೋಡಿದರೆ ವಿಟ್ಲ ಜೋಶಿಯವರು ಇರ್ಬೋದು, ಬಿಜಾರಣ್ಣಪ್ಪ ಇರ್ಬೋದು, ನೆಲ್ಲಿಕಟ್ಟೆ ನಾರಾಯಣ ಹಾಸ್ಯಗಾರರು ಇರ್ಬೋದು, ಪೆರುವಡಿ ನಾರಾಯಣ ಭಟ್ರು ಇರ್ಬೋದು. ಈ ಒಂದು ತಲೆಮಾರಿನಲ್ಲಿ ಮೊನ್ನೆ ಮೊನ್ನೆ ನಮ್ಮ ಬಂಟ್ವಾಳ ಜಯರಾಮಾಚಾರ್ಯರವರೆಗೆ, ಇವರವರಿಗಿಂತ ಸುಮಾರು ಒಂದು 20 ವರ್ಷ ಹಿರಿಯರು, ಹೌದು. ಆದರೂ ಈ ಮುಖ್ಯ ಪ್ರಾಣ ಕಿನ್ನಿಗೋಳಿಯವರು ಆಟಕೂಟಗಳಿಗೆ ಎರಡಕ್ಕೂ ಸಲ್ಲುವಂಥ ಒಬ್ಬ ಕಲಾವಿದ. ನಾನು ಅವರನ್ನು ಬಡಗುದಿಟ್ಟಿನ ವೇಷದಲ್ಲೆಲ್ಲ ನೋಡಿದ್ದು. ನಾಗಶ್ರೀಯ ಕೈರವನ ಪಾತ್ರ ಬಹಳ ಪ್ರಸಿದ್ಧ ಅವರದ್ದು. ಅವರನ್ನು ಎಷ್ಟು ಕುಣಿಸ್ತಾ ಇದ್ದರು ನಮ್ಮ ಆಗ ನಾವಡ್ರು, ಕಾಳಿಂಗ ನಾವಡ್ರು, ನನಗೆ ನೋಡಿದ್ದೇನೆ ನಾನು ಅದು. ಹೌದು. ಆಮೇಲೆ ಚೆಲುವೆ ಚಿತ್ರಾವತಿಯಲ್ಲಿ ಒಂದು ಅಡಗುಲಜ್ಜಿ ಮಾಡ್ತಾಯಿದ್ರು, ಒಂದು ಮಂತರೆ ಮಾಡ್ತಾಯಿದ್ರು. ಮಂತರೆ ಒಂದು ಅರ್ಥ ಕೂಡ ನಾನು ಕಿನ್ನಿಗೋಳಿಯಲ್ಲಿ ಕೇಳಿದ್ದೇನೆ ಅವರು. ಕಿನ್ನಿಗೋಳಿ ತಾಳಮದ್ದಲೆಯಲ್ಲಿ ವಾಸುದೇವರಂಗ ಭಟ್ರ ಕೈಕೆ ಅವ್ರದ್ದು ಮಂತರೆ, ನಾನು ಅದನ್ನು ರಾಮ ಮಾಡಿದ್ದೆ. ಭಾಳ ರುಚಿಶುದ್ಧಿಯ ಒಂದು ಅರ್ಥಗಾರಿಕೆ ಕೂಡ. ಅಂದರೆ ನಾರಾಯಣ ಮಾಸ್ಟ್ರು, ಶಿಮಂತೂರು ನಾರಾಯಣ ಮಾಸ್ಟ್ರ ಶಿಷ್ಯ ಅವರು, ಈಗ ಇವರು ಹೇಳಿದ್ರಲ್ಲ. ಆಮೇಲೆ ವಿಜಾರಣ್ಣಪುರ ಶಿಷ್ಯ. ಹಾಗಾಗಿ ಆ ಪರಂಪರೆಯಿಂದ ಬಂದರು. ತೆಂಕು ಮತ್ತು ಬಡಗು ಎರಡರಲ್ಲಿಯೂ ಕೂಡ ಬಹುಶಃ ಅಷ್ಟು ಫೇಮಸ್ ಆಗಿ ಹೋದಲ್ಲೆಲ್ಲ ಒಂದು ಗಟ್ಟಿಯಾದ ಸ್ಥಾನವನ್ನು ಪಡೆದಂತಹ ವ್ಯಕ್ತಿಗಳಿಲ್ಲ. ಬಹುಶಃ ನಾವು ತೆಂಕಿನಿಂದ ಹೋಗಿ ಬಡಗಿನಲ್ಲಿ ಒಂದು ಸ್ಥಾಪನೆ ಆಗಬೇಕಾಗಿದ್ದರೆ ಆ ಕಲಾವಿದರಲ್ಲಿ ಏನಾದರೂ ಇರಬೇಕು. ಈಗ ಸಿದ್ದಕಟ್ಟೆಯವರಿಬ್ಬರು ಹೋದರು ಬಡಗಿಗೆ, ಹೆಸರು ಮಾಡಿಕೊಂಡು ಬಂದರು. ಇವರು ಕೂಡ ಹಾಗೆ ಕುಂಜಾರು ರಾಮಕೃಷ್ಣ ಮತ್ತು ಮುಖ್ಯಪ್ರಾಣ ಬಹುಶಃ ಆ ಕಾಲದಲ್ಲಿ ಬಡಗುತಿಟ್ಟಿನ ಬಹಳ ಶ್ರೀಮಂತ ಹಾಸ್ಯಗಾರರು ಅಂತ ಲೆಕ್ಕ. ದೊಡ್ಡ ದೊಡ್ಡ ಕಲಾವಿದರೊಟ್ಟಿಗೆ ಚಟ್ಟಾಣಿಯವರು ಇರ್ಬೋದು, ಶಂಭೆಗಡೆಯವರು ಇರ್ಬೋದು, ಕೆರೆಮನೆ ಮಹಾಬಲ ಹೆಗಡೆಯವರು ಇರ್ಬೋದು, ಇವರ ಜೊತೆಯಲ್ಲೆಲ್ಲ ಒಡನಾಟ ಇದ್ದವರು. ಹಾಗಾಗಿ ಅಷ್ಟು ದೊಡ್ಡ ಒಬ್ಬ ಕಲಾವಿದ. ಬೊಂಬೈಯಲ್ಲಿ ಕೂಡ ನಾವು ಒಂದು ಯಕ್ಷ ತಾಳಮದ್ದಲೆ ತಿರುಗಾಟ ಇರುವಾಗ ಒಂದು ಅರ್ಥ ಹೇಳಿದ್ದಾರೆ, ಬಲರಾಮನ ದೂತನ ಅರ್ಥ ಹೇಳಿದ್ದಾರೆ ಅವರು. ಹಾಗಾಗಿ ಆ ಒಂದು ಚಾಲು ಇತ್ತು ಅವರಿಗೆ, ಆಟ ಮಾತ್ರ ಅಲ್ಲ ಕೂಟದಲ್ಲಿ ಇತ್ತು. ಮತ್ತು ಬಾಡಿ ಲ್ಯಾಂಗ್ವೇಜ್ ಹಾಸ್ಯಗಾರನಿಗೆ ಅದು ಬೇಕು. ಬಂದ ಕೂಡಲೇ ಹಾಸ್ಯ ಮಾತಾಡೋದಕ್ಕೆ ಮೊದಲು ಹಾಸ್ಯ ಸ್ಫುರಿಸಬೇಕಂತೆ ನಮ್ಮಲ್ಲಿ, ಅದು ಇರಬೇಕು ಅಂತಂದರೆ ಒಂದು ಬಾಡಿ ಲ್ಯಾಂಗ್ವೇಜ್ ಬೇಕು, ಅದು ಅವರಲ್ಲಿ ಉಂಟು. ಮತ್ತು ಆ ರೀತಿಯದ್ದಾದಂತಹ ಒಂದು ಯಾವುದೇ ಒಂದು ಅಶ್ಲೀಲತೆ ಇಲ್ಲದೆ ಹಾಸ್ಯವನ್ನು ಹಾಸ್ಯವಾಗಿ ತೋರಿಸುವಂತಹ ಒಂದು ಕಲಾವಿದರಲ್ಲಿ ಇವರು ನಮಗೆ ಬಹಳ ಮುಖ್ಯವಾಗಿ ಕಾಣುತ್ತಾರೆ. ನೋಡಿ, ಸಾಮಾನ್ಯವಾಗಿ ನಮಗೆ ಆ ಏಜಿನವರು 8-80 ದಾಟಿದವರನ್ನು ಬಹುಶಃ ಎಷ್ಟೇ ದೊಡ್ಡ ಕಲಾವಿದರಾಗಲಿ ವಿದ್ವಾಂಸರಾಗಲಿ ಒಂದು ಸಲ ತೆರೆಮರೆಗೆ ತಂದ ಮೇಲೆ ಬಹುಶಃ ಅವರು ಬೆಳಕಿಗೆ ಬರುವುದಿಲ್ಲ ಅಂತ 2 ವರ್ಷಕ್ಕೆ ಮೊದಲು ಅವರಿಗೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಸಿಕ್ಕಿತು. ಹೌದು, ಅದು ಸಿಕ್ಕುವಾಗ ಆಶ್ಚರ್ಯ ಆಯಿತು, ಯಾಕಂದರೆ ಅದು ಮೊದಲೇ ಸಿಗಬೇಕಾಗಿತ್ತು ಆ ಕಲಾವಿದರಿಗೆ ಅಂತ ಹೇಳಿ. ಮತ್ತು ತಾಳಮದ್ದಲೆಯಲ್ಲಿ ಅದು ಕೂತ್ಕೊಳ್ಬೇಕಾದ್ರೆ ಹಾಸ್ಯಗಾರನಿಗೆ ಒಂದು ಛಾತಿ ಕೂಡ ಬೇಕು. ದೊಡ್ಡ ದೊಡ್ಡ ಅರ್ಥಧಾರಿಗಳೆಲ್ಲ ಇರ್ತಾರೆ, ಅವರ ಎದುರಿನಲ್ಲಿ ಅದನ್ನು ಹೇಗಾದರೂ ನುಣಿಸಿಕೊಂಡು ಹೋಗುವಂಥ ಗುಣ ಕೂಡ ಬೇಕು ಅವರಿಗೆ. ಅದು ಹಾಸ್ಯಗಾರರಲ್ಲಿ ಇತ್ತು. ಜಯರಾಮಾಚಾರ್ಯರು ಕೂತ್ಕೊಳ್ತಿದ್ರು, ಮತ್ತು ಪೆರುವಾಡಿಯವರೆಲ್ಲ ತಾಳಮದ್ದಲೆಗೆ ಬರ್ತಿರಲಿಲ್ಲ. ಹಾಗಾಗಿ ಆ ಮಟ್ಟಿಗೆ ಮೆಚ್ಚಬೇಕಾದ್ದು. ಮತ್ತು ನಿಜವಾದ ಯಕ್ಷಗಾನ ಒಂದು ಮೇಳದಲ್ಲಿ ದಶಾವತಾರಿಯರು ಅಂತ ಕೇಳಿದರೆ ಹಾಸ್ಯಗಾರರು. ಆಗ ಕಳ್ಕೂರು ಹೇಳಿದಾಗೆ ಅಡ್ಡಪಂಕ್ತಿಯಲ್ಲಿ ದೇವರಿಗೆ ಅಭಿಮುಖವಾಗಿ ಕೂತ್ಕೊಳ್ಳುವುದವರು. ಹಾಸ್ಯರ ರಸಕಧೀಶಂ ಗಜಾಸ್ಯಂ ಅಂತ ಹೇಳೋದು ನೋಡಿ. ಹಾಸ್ಯಗಾರ ಸುರಿಗೆ ಕೋಡಂಗಿ ರೂಪದಲ್ಲಿ ಹಾಸ್ಯಗಾರನೇ ಬರುವುದು ರಂಗಸ್ಥಳಕ್ಕೆ, ಒಂದು ಆವರಣ ನಿರ್ಮಾಣ ಮಾಡುವುದವ. ಹಾಗಾಗಿ ಈ ಎಲ್ಲ ಕಾರಣಗಳಿಂದ ಆ ಎಚ್ಚರಿಕೆಯಿಂದ ಒಬ್ಬ ಪಾತ್ರ ನಿರ್ವಹಣೆ ಮಾಡಬೇಕು. ಈಗ ಭಾವುಕ ಮಾಡುವಾಗ ಅವನಿಗೆ ಒಳಗೆ ತಾನು ನಳನೆ ಎನ್ನುವಂಥದ್ದು ಒಂದು ಪ್ರಜ್ಞೆ ಬೇಕು. ಬೆಟ್ಟಬಾಡಿ ಬಾಳಭಟ್ರು ಮಾಡ್ತಿದ್ರು, ವಿಜಯಣ್ಣಪ್ಪನವರು ಮಾಡ್ತಿದ್ರು, ಪೆರುವಾಡಿಯವ್ರದ್ದು ಅವರು ಭಾವುಕ ಹಾಸ್ಯಗಾರರು ಅಂತ ಹೇಳೋದು. ಹಾಗಾಗಿ ಆ ಒಂದು ಹೌದು ಪಾಪಣ್ಣ ಭಟ್ರು, ಹೌದು ಅದು ನೋಡಿ. ಮತ್ತು ಒಂದು ಹಾಸ್ಯಗಾರರಾದರೂ ಕೂಡ ಕಲಾವಿದರು, ಮೇಲ್ಮಟ್ಟದ ಕಲಾವಿದರನ್ನು ಪರಿಗಣಿಸುವಂತಹ ಒಂದು ವ್ಯಕ್ತಿತ್ವ ಅವರದ್ದು. ಅದನ್ನು ಬಹುಶಃ ನಾವು ಮರೆತು ಬಿಡ್ತೇವೆ. ಈಗ ನಾಡಿದ್ದು ಪೆರುವಾಡಿ ನಾರಾಯಣ ಭಟ್ರ ಒಂದು ವಾರದ ಯಕ್ಷಗಾನ ತಾಳಮದ್ದಲೆ ಸಪ್ತಾಹ ಮಾಡ್ತಾ ಇದ್ದಾರೆ ಅಶೋಕ್ ಭಟ್ರು. ನೋಡಿ, ಈ ಸಪ್ತಾಹ ಮಾಡ್ತಾಯಿದ್ರು. ಅಂದರೆ ಆ ರೀತಿಯ ಕಲಾವಿದ ಬಹುಶಃ ಜನಮಾನಸದಲ್ಲಿ ನಿಂತುಕೊಳ್ಬೇಕಾದಂಥ ಒಂದು ವ್ಯಕ್ತಿತ್ವವನ್ನು ಬೆಳೆಸಿಕೊಳ್ಬೇಕಾಗ್ತದೆ. ಬಹುಶಃ ಅದು ಮುಖ್ಯ ಪ್ರಾಣದಲ್ಲಿ ಇತ್ತು. ಹಾಗಾಗಿ ಜೀವಮಾನ ಇಡೀ ಯಕ್ಷಗಾನಕ್ಕಾಗಿ ಅವರು ಕೊಟ್ಟಂತಹ ಸೇವೆ ಏನುಂಟು ಅದು ಇನ್ನು ಮುಂದೆ ಅವರ ನೆನಪು ಒಂದು ಹಸಿರಾಗಿ ಉಳಿಯುವ ರೀತಿಯಲ್ಲಿ ಅವರು ಬದುಕಿದ್ದಾರೆ. ಮತ್ತು ಆ ಕಲಾ ಪ್ರಜ್ಞೆ ನಿರಂತರವಾಗಿ ನಮ್ಮಲ್ಲಿ ಜಾಗೃತಗೊಳ್ಳುವಂಥ ಸ್ಥಿತಿಯಲ್ಲಿ ಇಂಥ ಕಲಾವಿದರು ಇದ್ದಾರೆ. ಸುಂದರಣ್ಣ ಹೇಳಿದಾಗೆ ಒಂದು ಹಾಸ್ಯ ಪರಂಪರೆಯ ಒಂದು ಕೊಂಡಿ, ಬಹುಶಃ ಪರಂಪರೆಯ ಕೊಂಡಿ ಜಯರಾಮಾಚಾರ್ಯರಿಗೆ ಮುಗಿಯಿತು.
ಬಹುಶಃ ನಾನು ಭಾವಿಸಿದಾಗೆ ನಯನಕುಮಾರ್ ಇದ್ದರು. ಅವರು ಹಾಸ್ಯಗಾರ ಅಂದರೆ ಅವರು ನಿಜವಾದ ಒಂದು ರಂಗಭೂಮಿಯ ನಟ. ಅವರು ಜೋಶಿಯವರ ಶಿಷ್ಯ. ಹಾಗಾಗಿ ಅದು ಬೇಕು. ಆದರೆ ಅಶ್ಲೀಲವೇ ಹಾಸ್ಯ ಅಲ್ಲ. ಮತ್ತು ಮಾತುಗಾರಿಕೆಯಲ್ಲಿ ಎಚ್ಚರ ಬೇಕು. ಮತ್ತು ಪೌರಾಣಿಕ ಪಾತ್ರ ಆಗಿರಲಿ ಅಥವಾ ಸಾಮಾಜಿಕ ಪಾತ್ರ ಇರಲಿ, ರಂಗಸ್ಥಳದೊಂದು ಮರ್ಯಾದೆ ಅಂತ ಉಂಟು. ಬಹುಶಃ ಅದನ್ನು ಉಪಯೋಗಿಸಿಕೊಂಡು ಒಬ್ಬ ನಟನಾದ ಒಬ್ಬ ಕಲಾವಿದನಾದವ ಇದ್ದರೆ, ಭಾಳ ಎಚ್ಚರದಿಂದ ಇದ್ದರೆ ಜನ ಅದನ್ನು ಒಪ್ಪುತ್ತಾರೆ ಎನ್ನುವುದಕ್ಕೆ ಇಂತಹ ಮಹನೀಯರು ಸಾಕ್ಷಿ. ಹಾಗಾಗಿ ಅವರಿಗೆ ಕಲ್ಕೂರರ ಒಂದು ವೇದಿಕೆ ಇದು. ಒಟ್ಟಿಗೆ ಸೇರಿ ಮಾಡಿದರು ಅಂದರೆ ಯಾರೂ ಮಾಡೋದಿಲ್ಲ. ಅದು ಕೂಡ ಕಿನ್ನಿಗೋಳಿಯವರು ಬಡಗತಿಟ್ಟಿನವರು ಅಂದರೆ ಈಗ ಹೊಸ. ಹಾಗಾಗಿ ಅವರನ್ನು ಈ ಕಡೆಯಿಂದ ನೆನೆಸಿಕೊಳ್ಳುವುದು ಕೂಡ ಭಾಳ ಕಡಿಮೆ. ಅಂಥದ್ರಲ್ಲಿ ಬೆಳಿಗ್ಗೆ ಫೋನ್ ಮಾಡಿದರು, ನಾನು ಕೇಳಿದೆ ಅದು, ಇದು ರೇಡಿಯೋದಲ್ಲಿ ಒಂದದು ಕೇಳಿದ್ದೇನೆ. ಹೌದು, ಖುಷಿಯಾಗಿದೆ. ಹಾಗಾಗಿ ಅವರಿಗೆ ಸಾಹಿತ್ಯವನ್ನು ಕರುಣಿಸಿದ ದೇವರು ಅಂತ ನಾನು ಪ್ರಾರ್ಥನೆ ಮಾಡ್ತೇನೆ.